ನಮಸ್ಕಾರ, ಡಾಕ್ಟರ್ ರವಿ ಪ್ರಕಾಶ್, ಅಂಬೇಡ್ಕರ್ ಮೆಮೋರಿಯಲ್ ಸೊಸೈಟಿಯ ಅಧ್ಯಕ್ಷ. ಇವತ್ತು 23-24 ಸಾಲಿನ ಒಂದು ವಾರ್ಷಿಕೋತ್ಸವ ನಾವು ಆಚರಿಸ್ತಾ ಇದ್ದೇವೆ. ನಮ್ಮ ಅತಿಥಿಯಾಗಿ ಶ್ರೀಮಾನ್ ಗೋಪಾಲಯ್ಯನವರು, ಮಾಜಿ ಮಂತ್ರಿಗಳು ಬರಬೇಕಾಗಿತ್ತು, ಕಾರಣಾಂತರದಿಂದ ಬರಲಿಲ್ಲ. ರಾಜರವರು, ಉಪನಿರ್ದೇಶಕರು ಬಂದಿದ್ದರು. ಆದರೂ ಕೂಡ ಇವತ್ತಿನ ಈ ಕಾರ್ಯಕ್ರಮ ನಮ್ಮ ಕಾರ್ಯದರ್ಶಿಗಳಾದ ಡಾಕ್ಟರ್ ನಾಗರಾಜ್, ಶಿವಯ್ಯನವರು ಹಾಗೂ ಎಲ್ಲ ಅಧ್ಯಾಪಕ ವರ್ಗದವರು ಬಹಳ ಚೆನ್ನಾಗಿ ಆಚರಿಸಿದರು. ಅದಲ್ಲದೇ ನಮ್ಮ ವಿದ್ಯಾರ್ಥಿಗಳು ಬರೀ ಪಠ್ಯದಲ್ಲಿ ಒಂದೇ ಅಲ್ಲ, ಪಠ್ಯೇತರ ವಿಷಯಗಳಲ್ಲೂ ಕೂಡ ಭಾಳಷ್ಟು ಮುನ್ನಡೆದಿದ್ದಾರೆ. ಅದು ನೋಡಿ ಭಾಳ ಸಂತೋಷ. ಆದರೂ ಈಗ ನಾನು ಕೆಲವು ಸಂಸ್ಥೆಗಳನ್ನೆಲ್ಲ ನೋಡ್ಕೊಂಡು ಬಂದಾಗ ಆ ಸಂಸ್ಥೆಗಳಲ್ಲಿರುವಂಥ ಒಳ್ಳೆ ರೀತಿನ ನಾವು ಹೇಗೆ ನಮ್ಮ ಸಂಸ್ಥೆಗೆ ಒಳಪಡಿಸಿ ಬರುವಂಥ ದಿನಗಳಲ್ಲಿ ಹೇಗೆ ನಾವು ಅದನ್ನ ಮುನ್ನಡೆ ಮಾಡ್ಬೋದು. ನಮ್ಮ ಕಾಡುಕೊತ್ತಲಗಿ ಶಾಲೆಯಲ್ಲಿ ಇವತ್ತು 10ನೇ ತರಗತಿಯಲ್ಲಿ ಹಿಂದೆ 3 ವರ್ಷಗಳಿಂದ ಸತತವಾಗಿ 100% ರಿಸಲ್ಟ್ ಬರ್ತಿದೆ. ಅದೇ ರಿಸಲ್ಟ್ನ ಈಗ ಇಲ್ಲಿ ನಾವು ಯಾವ ರೀತಿ ಅವ್ರನ್ನ ತರಬೇತಿ ಮಾಡಿ ನಮ್ಮ ಗುರು ವೃಂದದವರೆಲ್ಲ ಅದಕ್ಕೆ ಶ್ರಮವಹಿಸಿ ಮತ್ತು ವಿದ್ಯಾರ್ಥಿಗಳು ಕೂಡ ಶ್ರಮವಹಿಸಿ ಈ ಒಂದು ಶಾಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಏನು ನಮ್ಮ ತಂದೆಯವರು ತೆಗೆದರು, ಇದನ್ನು ಮುಂಬರುವ ದಿನಗಳಲ್ಲಿ ಒಂದು ಬೃಹದಾಕಾರ ಒಂದು ಶಾಲೆಯಾಗಿ ಸ್ಥಾಪಿಸಬೇಕು ಅಂತ ಹೇಳಿ ನಾನು ಹೊರಟಿದ್ದೇನೆ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಎಂ ನಾಗರಾಜು ಅಂತ, ಕಾರ್ಯದರ್ಶಿಗಳು, ಅಂಬೇಡ್ಕರ್ ಮೆಮೋರಿಯಲ್ ಸೊಸೈಟಿ. ನಮ್ಮ ಸಂಸ್ಥೆ ವತಿ ನಡೆಸುವಂಥ ಶಾಲಾ ಕಾಲೇಜುಗಳ ವಾರ್ಷಿಕೋತ್ಸವ ಸಮಾರಂಭನ ಹಮ್ಮಿಕೊಂಡಿದ್ವಿ. ಇಲ್ಲಿ ಪ್ರಾಥಮಿಕ ತರಗತಿಯಿಂದ ದ್ವಿತೀಯ PUC ವಿದ್ಯಾರ್ಥಿಗಳವರೆಗೆ ವಿದ್ಯಾರ್ಥಿಗಳು ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಬಹುಮಾನಗಳನ್ನ ಗೆದ್ದಿದ್ದಂಥ ವಿದ್ಯಾರ್ಥಿಗಳಿಗೆ ಬಹುಮಾನ ಮತ್ತು ಪ್ರಶಸ್ತಿ ಪತ್ರಗಳನ್ನ ವಿತರಿಸಿದ್ದೇವೆ. ಅಂಥ ವಿದ್ಯಾರ್ಥಿಗಳು ನಾಳಿನ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಬೇಕು. ಮತ್ತು ಅವರು ಏನು ಇವತ್ತು ಗಣ್ಯಮಾನ್ಯರು ಬಂದರು, ಅವರ ಮಾತುಗಳಿಂದ ಸ್ಫೂರ್ತಿನ ಪಡೆದು ಒಂದು ಅಂಬೇಡ್ಕರ್ ಅವರು ಏನಿವತ್ತು ಜಗತ್ತಿನಲ್ಲಿ ವಿಶ್ವರತ್ನ ಅಂತ ಹೆಸರನ್ನ ಪಡ್ಕೊಂಡು ಅವರು ಜಗತ್ತಿಗೆ ಮಾದರಿಯಾಗಿದ್ದಾರೆ. ಆ ರೀತಿ ವಿದ್ಯಾರ್ಥಿಗಳು ಕೂಡ ತಮ್ಮ ಉತ್ತಮ ಜೀವನನ ರೂಪಿಸ್ಕೊಂಡು ತಮ್ಮ ಮೇಲೆ ಆತ್ಮವಿಶ್ವಾಸ ಬಿಟ್ಟು ಆತ್ಮವಿಶ್ವಾಸದಿಂದ ಅಧ್ಯಯನ ಮಾಡಿ ತಮ್ಮ ತಂದೆ ತಾಯಿಗಳಿಗೆ, ಗುರುಗಳಿಗೆ, ಸಂಸ್ಥೆಗೆ ಮತ್ತು ಸಮಾಜಕ್ಕೆ ಒಳ್ಳೆಯ ಹೆಸರನ್ನ ತರಬೇಕು. ಮತ್ತು ಅವ್ರ ಜೀವನನ ಮಾನವೀಯತೆ, ಏಕೆ ರಾಷ್ಟ್ರಕವಿ ಕುವೆಂಪುರವರ ನೀತಿಯಂತೆ ನಾವು ಮಾನವೀಯತೆಯನ್ನು ಆಳಿಸ್ಕೊಂಡು, ಯಾಕಂದರೆ ಕುವೆಂಪು ಅವರು ಹೇಳ್ತಾರೆ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ. ಇಲ್ಲಿ ಕನ್ನಡದ ಜೊತೆ ಮಾನವನಾಗಿರು, ಮನುಷ್ಯತ್ವನ ಅಳವಡಿಸ್ಕೊಂಡು ನಾವು ಬದುಕೋದ್ರ ಜೊತೆಗೆ ನಮ್ಮ ಜೊತೆ ಬೇರೆಯವರು ಕೂಡ ಬದುಕೋಂಥ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು. ನಮ್ಮನ್ನು ನಾವು ಗೌರವಿಸ್ಕೊಳ್ಬೇಕು. ನಮ್ಮ ತಂದೆ ತಾಯಿಗಳನ್ನ, ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರನ್ನ, ನೆರೆಹೊರೆಯವ್ರನ್ನ ಗೌರವಿಸುವಂಥ ಒಂದು ಸಮಾಜ ಸೃಷ್ಟಿಯಾದಾಗ ಖಂಡಿತ ಉತ್ತಮ ನವ ಸಮಾಜ ಉತ್ತಮ ಸೃಷ್ಟಿ ಮಾಡ್ಬೋದು ಅಂತ ಹೇಳ್ತಾ ಮಕ್ಳಿಗೆ ಒಳ್ಳೆಯ ಸಂದೇಶ ಕೊಟ್ಟಿದ್ದೀವಿ. ಹಾಗಾಗಿ ಇದೇ ನಮ್ಮ ಸಂದೇಶ ಅಂತ ಹೇಳೋಕ್ಕೆ.
ಹೆಮ್ಮೆ ಪಡ್ತೀನಿ.
ಏನಿವತ್ತು ವಿಶೇಷವಾಗಿ ನಾವು ನಮ್ಮ ಸಂಸ್ಥೆಯಿಂದ ಶಾಲಾ ಮತ್ತು ಕಾಲೇಜಿನ ವತಿಯಿಂದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಶೈಕ್ಷಣಿಕ ಒಂದು ಬದುಕನ್ನು ಮಕ್ಕಳು ಕಟ್ಕೊಂಡಿದ್ದೆ ಆದರೆ ಜೀವನದಲ್ಲಿ ಸಾಧನೆ ಮಾಡಿ ಈ ಒಂದು ರಾಷ್ಟ್ರದ ಒಂದು ಕನಸಂತ ಹೊತ್ತಂತ ಏನು ಹಿರಿಯರಿದ್ದಾರೋ ಅದಕ್ಕೆ ಸಾಕಾರವಾಗಿ ತಮ್ಮ ಬದುಕನ್ನು ಸುಂದರವಾಗಿರಲಿ ಅನ್ನೋದು ಒಂದು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮಗಳಿದು. ಈ ಕಾರ್ಯಕ್ರಮದಲ್ಲಿ ಮಕ್ಕಳನ್ನು ಹೆಚ್ಚು ಸುಸಂಸ್ಕೃತ ಮತ್ತು ನಾಗರಿಕ ಪ್ರಜೆಗಳನ್ನು ಮಾಡುವಂಥ ಮತ್ತು ವಿದ್ಯೆಯಲ್ಲಿ ಹೆಚ್ಚು ಮುಂದುವರೆದು ಒಂದು ಅವ್ರ ಬದುಕನ್ನು ಕಟ್ಕೊಳ್ಳುವಂಥ ಒಂದು ಅವಕಾಶಗಳಿದೆ. ಈ ಅಂಥ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಸಾಧನೆಗೆ ನಾವೆಲ್ಲ ಒಂದು ನಾಂದಿ ಹಾಡಿರೋದ್ರ ಮೂಲಕವಾಗಿ ಮಕ್ಕಳನ್ನು ಹೆಚ್ಚು ತಯಾರು ಮಾಡುವಂಥ ಒಂದು ಅವಕಾಶಗಳು ಈ ಕಾರ್ಯಕ್ರಮಗಳಲ್ಲಿ. ಹಾಗೆ ನೀವೆಲ್ಲ ಬಂದಿದ್ದೀರಿ, ನಾನು ಧನ್ಯವಾದಗಳು ಅರ್ಪಿಸ್ತೇನೆ.